Hello, good morning to all of you. ಈಗ ಕೃಷ್ಣಮೂರ್ತಿ ಪದ್ಧತಿಯನ್ನು ನಿಮಗೆ ಯಾವ ರೀತಿ ವಿಶ್ಲೇಷಣೆ ಮಾಡಬಹುದು ಅಂತ ನಾನೀಗ ಬಹಳ ಶುರುವಿನಿಂದ ಹೇಳ್ತಾ ಇದ್ದೀನಿ. ಓಕೆ, ಇಲ್ಲಿ ಈಗ ನೋಡಿ, ಇದು ಒಂದು ಜಾತಕ ಹತ್ತು ಎಂಟು ಸಾವಿರದ ಒಂಬೈನೂರ ಐವತ್ತು ಬೆಳಿಗ್ಗೆ ಎಂಟು ಗಂಟೆ, ಆಯಿತಾ? ಪ್ಲ್ಯಾನೆಟ್ರಿ ಪೊಸಿಷನ್ ಈ ರೀತಿಯೆಲ್ಲ ಇರುತ್ತೆ. ಈಗ ನಿಮಗೆ ನಾನು ಅದನ್ನು ಇಲ್ಲಿ ಕಾಪಿ ಮಾಡಿದ್ದೇನೆ. ನಾವು ಮೊತ್ತ ಮೊದಲು ಈ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಮಾಡ್ತೇವೆ. Okay, B T R rectification ಅದು ಯಾವ ರೀತಿ ಅಂದರೆ, ಇಲ್ಲಿ ನೋಡಿ ರೂಲಿಂಗ್ ಪ್ಲ್ಯಾನೆಟ್ ಅಂತ ಬರ್ತದೆ ಇಲ್ಲಿ ನೋಡಿ ಕೆಳಗಡೆ. Okay, so ascendant Mars, Saturn, Ketu, Mars, Mercury, Mars. ಇಲ್ಲಿ ನೀವು ನೋಡಿ ಮಾರ್ಸ್ ಮರ್ಕ್ಯುರಿ ನೋಡಿ, ಸೂರ್ಯ ಅಥವಾ ಚಂದ್ರ ಯಾರಾದರೂ ಯಾವುದ್ರಲ್ಲಾದರೂ ಟ್ಯಾಲಿ ಆದರೆ ಆಯಿತು. Mars Mercury, so sub sub lord and sub sub lord Mars Mercury, ಇಲ್ಲಿ ಮಾರ್ಸ್ ಮರ್ಕ್ಯುರಿ ಇದೆ. ಇವತ್ತಿಂದು ನಾನು ಬೆಳಿಗ್ಗೆ ಆರು ಗಂಟೆ ನಾಲ್ಕು ನಿಮಿಷ ನಲವತ್ತೆರಡು ಸೆಕೆಂಡಿಗೆ ಹಾಕಿದ್ದು. ಓಕೆ, ಇಪ್ಪತ್ತೊಂಬತ್ತು ಹನ್ನೊಂದು ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇದು ಟ್ಯಾಲಿ ಆಯ್ತಂದರೆ ನೀವು birth time is perfect, you need not have to worry. ಆಮೇಲೆ ನಾವು ಮೇ ನೋಡಬೇಕಾದ್ದು sub lord, sub sub lord, star lord, cusp. ಇದೆಲ್ಲ cusp one, cusp two, cusp three, four, five, six, seven up to twelve. ಇದು ಪ್ಲ್ಯಾನೆಟರಿ ಪೊಸಿಷನ್ ಅಪ್ ಟು ಕೇತು ನಾವು ತಗೊಳ್ತೇವೆ. ಓಕೆ, ಈಗ ನೀವೇನು ಮಾಡಬೇಕು, ಫಸ್ಟು ಸಬ್ ಲಾರ್ಡಲ್ಲಿ ಎಷ್ಟು ಬೃಹಸ್ಪತಿ ನೋಡಿ, ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಇದೆಲ್ಲ ಬೃಹಸ್ಪತಿ. ಆಮೇಲೆ ಕೇತು ಎರಡು, ಮತ್ತು ಕೇತು ಆರು, ಎರಡು ಆರು. ವೀನಸ್ ನೋಡಿ ನಾಲ್ಕು, ಆಮೇಲೆ ಎಂಟು, ಆಮೇಲೆ ಹತ್ತು, ಹನ್ನೆರಡು. ನಾಲ್ಕು, ಎಂಟು, ಹತ್ತು, ಹನ್ನೆರಡು. ಇವ್ರದ್ದು ಇದೇ ನೋಡಿ ನಾವು ಹೇಳ್ಬೋದು ಇವರ ಜಾತಕ ಹೈ ಕ್ಲಾಸ್ ಇದೆ ಅಂತ. ಯಾಕಂದರೆ ಬರೇ dominated by Jupiter as well as Shukra, Venus and Ketu, ಜ್ಞಾನಕಾರಕ ಕೇತು ನೋಡಿ. ಸೊ ಈಗ ನಾವು ಇಲ್ಲಿ ನೋಡ್ತೇನೆ ನೋಡಿ, ಇದೆಲ್ಲ ಟ್ಯಾಲಿ ಮಾಡಿ ನಾನು ಹೇಳಿ ಹಾಕಿದ್ದೇನೆ. ಕೊನೆಯಲ್ಲಿ ಒಂದು ನೀವು ಟೇಬಲ್ ಮಾಡಬೇಕಾಗತ್ತೆ. ಏನು ಟೇಬಲ್ಲು?
ಈ ಥರ. ಓಕೆ, ಇಲ್ಲಿ ಫಸ್ಟು ಸೂರ್ಯ, ಸೂರ್ಯ ಹನ್ನೆರಡು. ಇಲ್ಲಿ ನೋಡಿ ಸೂರ್ಯ ಎಲ್ಲೂ ಇಲ್ಲ, ಇಲ್ಲಿ ಸಬ್ ಲಾರ್ಡಲ್ಲಿಲ್ಲ, ಸಬ್ ಸಬ್ ಲಾರ್ಡಲ್ಲಿಲ್ಲ, ಸ್ಟಾರ್ ಲಾರ್ಡಲ್ಲಿಲ್ಲ. ಆದ್ದರಿಂದ ಆವಾಗ ಇನ್ ಲೊಕೇಟೆಡ್, ಲೊಕೇಟೆಡ್ ಎಲ್ಲಿ? ಹನ್ನೆರಡನೇ ಮನೆಯಲ್ಲಿ ಲೊಕೇಟೆಡ್, ಅದು ನಾವು ಹಾಕ್ತೇವೆ. ಇನ್ನು ಮಂಗಲ್ it's own ನಕ್ಷತ್ರದಲ್ಲಿದ್ದಾನೆ ನೋಡಿ. ಮಂಗಲ್ ಎಷ್ಟು? ಮಂಗಲ್ is in ಚಿತ್ತ ನಕ್ಷತ್ರ, ಒಂದೇ ನಕ್ಷತ್ರದಲ್ಲಿರುವಾಗ ನಾವು ಅವನ ರಾಶಿಯನ್ನು ತಗೊಳ್ತೇವೆ. ಎಲ್ಲಿ? ಅದನ್ನೆಲ್ಲ ಬಿಟ್ಟು ಸೀದಾ ರಾಶಿಯಲ್ಲಿದ್ದಾನೆ, ಎರಡನೇ ಮನೆಯಲ್ಲಿದ್ದಾನೆ ಅಂತ. It's own star ನೋಡಿ ಎರಡು. ಆಮೇಲೆ ಮೂನ್ ಟೂ ಸಿಕ್ಸ್ ಟೆನ್ ತಗೊಂಡಿದ್ದಾನೆ, ಯಾಕಂದರೆ ಸ್ಟಾ it's sub lord sub sub ಲಾರ್ಡಲ್ಲಿ ಇಲ್ಲ ನೋಡಿ, ಸಬ್ ಸಬ್ ಲಾರ್ಡಲ್ಲಿ ಇಲ್ಲ ಮೂನು, ಸ್ಟಾರ್ ಲಾರ್ಡಲ್ಲಿ ಇದೆ ನೋಡಿ. ಎರಡು ಆರು ಆಮೇಲೆ ಹತ್ತು, ಎರಡು ಆರು ಹತ್ತು. ನಾನೀಗ ಇಲ್ಲಿ ಎರಡು ಆರು ಹತ್ತು ತಗೊಂಡಿದ್ದೇನೆ ಸ್ಟಾರ್ ಲಾರ್ಡ್. ಓಕೆ, ಆಮೇಲೆ Mercury sub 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 ಲಾರ್ಡಲ್ಲಿದ್ದಾನೆ Mercury ನೋಡಿ, ಮರ್ಕ್ಯುರಿ ಸಬ್ ಸಬ್ ಲಾರ್ಡ್ ನೋಡಿ, ನಾಲ್ಕು, ನಾಲ್ಕಾದ್ಮೇಲೆ ಹನ್ನೊಂದು, ನಾಲ್ಕು ಹನ್ನೊಂದು ಸಬ್ ಸಬ್ ಲಾರ್ಡ್. ಓಕೆ, ಬೃಹಸ್ಪತಿ ನಿಮ್ಗೆ ಹೇಳಿದಾಗೆ one three five seven nine eleven ನೋಡಿ. ಬೃಹಸ್ಪತಿ ಇಲ್ಲಿ ಒನ್, ಎಲ್ಲಿ ಕಸ್ಪಲ್ಲಿ one three five seven nine eleven. Okay, that is Brihaspati. ಆಮೇಲೆ ಶುಕ್ರ ನಾನು ಹೇಳಿದ ಹಾಗೆ four eight ten twelve. Saturn only five sub sub ಲಾರ್ಡಲ್ಲಿ, ರಾಹು ಸಬ್ ಸಬ್ ಲಾರ್ಡಲ್ಲಿ ಎಂಟು ಮತ್ತು ಹತ್ತು, ಕೇತು ಎರಡು ಮತ್ತು ಆರರಲ್ಲಿ ಇದೆ ಅಂತ ಹೇಳಿದ್ದಾರೆ. ಈಗ ಇದಕ್ಕೆ ನೋಡಿ ಇಲ್ಲಿ ನಾನು ಪ್ಲ್ಯಾನೆಟರಿ ಪೊಸಿಷನಿಂದ ತಗೊಂಡಿದ್ದೇನೆ. ಅದು ಪ್ಲ್ಯಾನೆಟರಿ ಪೊಸಿಷನಿಂದ I have taken ಎಲ್ಲಿಂದ? ರಾಶಿ ಲಾರ್ಡಿಂದ ಸ್ಟಾರ್ ಲಾರ್ಡ್, ರಾಶಿ lord, star lord, sub lord, sub sub lord ಇದಿಷ್ಟು ತಗೊಂಡಿದ್ದೇನೆ. ಯಾಕಂದರೆ ಸೂರ್ಯನಿಗೆ ಯಾವ ಯಾರು ಸ್ಟಾರ್ ಲಾರ್ಡ್, ಯಾರು ಸಬ್ ಲಾರ್ಡ್, ಎಲ್ಲಿಂದ ತಗೊಂಡಿದ್ದೇನೆ ನೋಡಿ. ಇಲ್ಲಿಂದ ಕಟ್ ಮಾಡಿ, ಇಲ್ಲಿಂದ ಕಟ್ ಮಾಡಿ ಟಕ ಟಕ ಅಂತೇಳಿ ಕೇತುವರೆ ತಗೊಂಡಿದ್ದೇನೆ ನೋಡಿ. ಸೂರ್ಯನಿಗೆ ಮರ್ಕ್ಯುರಿ ಮಾರ್ಸ್, ಮರ್ಕ್ಯುರಿ ಮಂಗಲ್, ಚಂದ್ರನಿಗೆ ರಾಹು ಸೇ ಸ್ಯಾಟನ್. ನಾನು ಅದನ್ನೇ ಇಲ್ಲಿ ತಗೊಂಡದ್ದು ನೋಡಿ. Rahu Saturn, Mars moon for Mars, Venus Rahu for Mercury, ಇದನ್ನು ಇಲ್ಲಿ ಹಾಕಿದ್ದೇನೆ. ಈಗ ಇದಿಷ್ಟು ಅರ್ಥ ಆಯ್ತು ನಿಮಗೆ. ಸೊ ಇದು ಸ್ಟಾ star lord, sub lord, sub sub lord ಹಾಕಿ ಆಮೇಲೆ ಇದನ್ನು ಇಲ್ಲಿ ಹಾಕಬೇಕು. ಯಾವುದು? ಒಂದು ಸ್ಟಾರ್ ಪ್ಲ್ಯಾನೆಟ್ಸ್, ಎರಡು ಸ್ಟಾರ್ ಲಾರ್ಡ್, ಎರಡು ಸಬ್ ಲಾರ್ಡ್. ಅಂದರೆ Star planet, star lord, sub lord, which is more important in Krishna K P ಪದ್ಧತಿ? Sub lord is most important. Sub lord ಆದಮೇಲೆ star lord important, star lord ಆದಮೇಲೆ ಪ್ಲಾನೆಟ್ಸ್ ಬರ್ತಾನೆ. ಸೊ ಅದರಿಂದ ಇಲ್ಲಿಗ ಟೂ ಲೆವೆನ್ ಹಾಕಿದ್ದೇನೆ. ಯಾಕೆ two eleven? Two four eleven ಹಾಕ್ಬೋದಿತ್ತು ಅಲ್ವಾ? ಇಲ್ಲಿ two Mercury four two four eleven, yes, two four eleven. Okay, two four eleven ಹಾಕಿ, ಯಾಕಂದರೆ ಟೂ ಫೋರ್ ಲೆವೆನೇ ಇದೆ ಅದು ಮರ್ಕ್ಯುರಿ. ಆಮೇಲೆ ಚಂದ್ರ two six ten eight ten five, ಎಷ್ಟಾಯಿತು? Two six eight ten. ಉಳಿದು ನೋಡಿ eight ten, two six eight ten, two six eight ten. ಏನಾದ್ರು ಚ ಹೆಚ್ಚು ಕಡಿಮೆ ಇದೆ? ಇಲ್ಲ. ಆಮೇಲೆ ಎರಡು, ಇದು ಮಂಗಲ ಎರಡು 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 ಆರು ಹತ್ತು, ಎರಡು ಆರು ಹತ್ತು, ಎರಡು ಬಂತು. ಆಮೇಲೆ ಮರ್ಕ್ಯೂರಿಗೆ ನಾಲ್ಕು ಹನ್ನೊಂದು, ಶುಕ್ರ ಸ್ಟಾರ್ ಲಾರ್ಡ್ ನಾಲ್ಕು ಎಂಟು ಹತ್ತು ಹನ್ನೆರಡು. ಸೊ ಇಲ್ಲಿ ನಾಲ್ಕು ಎಂಟು ಹತ್ತು ಹನ್ನೆರಡು ಹಾಕಿದರೆ ಎಲ್ಲ ಬಂತು. ಐದು ಹಾಕಲಿಲ್ಲ, ಯಾಕಂದರೆ ನಾಲ್ಕು ಹಾಕಿದ್ನಲ್ಲ, ಐದು ಅಗತ್ಯ ಇಲ್ಲ. ಓಕೆ, ಆಮೇಲೆ ಜುಪಿಟ್ರಲ್ಲಿ one three five seven nine eleven complete ಹಾಕಿಬಿಡಿ, ಯಾಕಂದರೆ ಎಂಟು ಏಳು ಬಂದ ಮೇಲೆ ಎಂಟು ಬಂತು, ಒಂಬತ್ತು ಬಂದಿದೆ, ಕವರ್ ಆಗಿದೆ. ಆ ಕಡೆ ಏಳು ಒಂಬತ್ತು ಏಳು ಹನ್ನೆರಡನೇ ಮನೆ ಆದರೂ ಒಂಬತ್ತು ಎರಡನೇ ಮನೆ, ಹತ್ತಕ್ಕೆ ಹನ್ನೆರಡನೇ ಮನೆ ಇದು ಒಂಬತ್ತು. ಸೊ ಹತ್ತು ಹಾಕ ಹಾಗೂ ಅಗತ್ಯ ಇಲ್ಲ, ಹನ್ನೆರಡು ಇದ್ದರೆ ಹನ್ನೆರಡು ಹಾಕುವ ಅಗತ್ಯ ಇಲ್ಲ. But sub lord sub sub lord ನಾವು ತಗೊಳ್ಳೋದಿಲ್ಲ. So Shukra one three five seven nine, ಯಾಕಂದರೆ ಇಲ್ಲಿ ಇದೆ ಶುಕ್ರ. ಆಮೇಲೆ Saturn four eight ten twelve, four eight ten twelve, eleven ಬೇಡ, ಯಾಕಂದರೆ ಹತ್ತು ಹಾಕಿದ್ದೀರಿ ನೀವು, ಹನ್ನೊಂದಕ್ಕೆ ಹತ್ತು ಹನ್ನೆರಡನೇ ಮನೆ, ಟ್ವೆಲ್ವ್ ಹಾಕಿದ್ದೀರಿ. ಓಕೆ, ಆಮೇಲೆ ಇದು ರಾಹುಗೆ five A five eight eleven, five eight eleven, ಹತ್ತು ಹಾಕಲಿಲ್ಲ, ಯಾಕಂದರೆ ಲೆವೆನ್ ಹಾಕಿದ್ದಾನಲ್ಲ. ಅದೇ ರೀತಿ ಕೇತು, ಕೇತುಗೆ ಇಲ್ಲಿ ಕೇತು ಹನ್ನೆರಡು, ಎರಡು ಆರು ಹನ್ನೆರಡು, ಎರಡು ಆರು ಹನ್ನೆರಡು. ನೋಡಿ ಇಷ್ಟು ಬಂತಾ? ಇಷ್ಟು ಬಂದ ಮೇಲೆ ನಮಗೆ ಈ ಕಸ್ಪ್ ಈಸಿ. ಕಸ್ಪ್ ನಿಮಗೆ ಏನು ಹೇಳಿದ್ದೇನೆ, ಫಸ್ಟ್ ಜುಪಿಟರ್, ಆಮೇಲೆ ಕೇತು, ಆಮೇಲೆ ಜುಪಿಟರ್ ಮೀ ಶುಕ್ರ, ಜುಪಿಟರ್ ಕೇತು, ಜುಪಿಟರ್ ಶುಕ್ರ, ಜುಪಿಟರ್ ಶುಕ್ರ, ಜುಪಿಟರ್ ಶುಕ್ರ. ಅದಕ್ಕೆ ನೀವು ಈ ಪ್ಲಾನೆಟರಿ ಪೊಸಿಷನಲ್ಲಿ ಯಾರ್ಯಾರು ಸ್ಟಾರ್ ಲಾರ್ಡ್, ಸಬ್ ಲಾರ್ಡ್. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಜುಪಿಟರ್ಗೆ ರಾಹು ಮತ್ತು ಸ್ಯಾಟನ್, ನೋಡಿ ರಾಹು ಸ್ಯಾಟನ್ ಹಾಕಿದ್ದೇನೆ. ನಿಮಗೆ ಎಷ್ಟು ನಾನು ಇಡೀ ಒಂದು ತಿಂಗಳಿಂದ ಇದರ ಹಿಂದೆ ಬಿದ್ದಿದ್ದೇನೆ, ನಿಮಗೆ ಹೇಳೋದು ಭಾಳ ಈಸಿಯಾಗಿ ಹೇಳ್ತಾ ಇದ್ದೀನಿ. ಜುಪಿಟರ್ಗೆ ರಾಹು ಸ್ಯಾಟನ್ ಹಾಕಿದ ಮೇಲೆ ಎಲ್ಲ ಜುಪಿಟರ್ಗೆ ಕಾಪಿ ಪೇಸ್ಟ್, ಇದು ಇಷ್ಟು ಕಾಪಿ ಮಾಡಿ ಪೇಸ್ಟ್ ಮಾಡಿ, ಕಾಪಿ ಮಾಡಿ ಪೇಸ್ಟ್ ಮಾಡಿ. ಇನ್ನು ಶುಕ್ರನಿಗೆ ಇಲ್ಲಿ ನೋಡಿ, ಶುಕ್ರನಿಗೆ ಯಾವುದು ಜುಪಿಟರ್ ಸನ್, ನೋಡಿ ಜುಪಿಟರ್ ಸನ್, ಜುಪಿಟರ್ ಆಲ್ರೆಡಿ ನಿಮಗೆ ಇಲ್ಲಿ ಬಂದಿದೆಯಲ್ಲ Jupiter sun. So Venus Jupiter sun ಹಾಕಿದ ಕಾಪಿ ಕಟ್ ಕಾಪಿ ಪೇಸ್ಟ್, ಇಲ್ಲಿ ಕಟ್ಟಲ್ಲ, ಕಾಪಿ ಪೇಸ್ಟ್. ವೀನಸ್ ಎಲ್ಲೆಲ್ಲಿದೆಯೋ ಮಾಡಿಬೇಡಿ. ಕೇತುಗೆ ಹಾಕಿ, ಈಗ ಅದನ್ನು ನೋಡಿ, ಇಲ್ಲಿ ನೋಡಿ, ಈ one three five seven nine eleven, two four six eleven, one three five seven nine. ಒಬ್ಬ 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 ದೆ ಯಾರು ಈ ಹೆಂಗಸನ್ನ ಮದುವೆ ಆಗಿದ್ದಾರೋ ಅವರು ಬಹಳಷ್ಟು ಲಕ್ಕಿ ಫೆಲೋ ಅಂತ ನಾನು ಹೇಳ್ತೇನೆ. ನೀವು ಯಾವುದೇ ತಗೊಳ್ಳಿ ನೋಡಿ, ಏಳನೇ ಮನೆ ಮದುವೆ ತಗೊಳ್ಳಿ, ಏಳನೇ ಮನೆ, ಎರಡನೇ ಮನೆ, ಹನ್ನೊಂದನೇ ಮನೆ ಮದುವೆಗೆ. ಆಮೇಲೆ ಹೆಂಗಸರಿಗೆ ಕುಜ ನೋಡಿ, ಇಲ್ಲಿ ಎರಡನೇ ಮನೆ ಯಾವುದು? Two four six eleven, ಎರಡು ಫ್ಯಾಮಿಲಿ, ನಾಲ್ಕು ಹೋಮ್ ಹ್ಯಾಪಿನೆಸ್, ಆರು career, eleven after marriage profits. ಆಮೇಲೆ ಏಳನೇ ಮನೆ ಸ್ಪೌಸ್ ಮನೆ, one three five seven nine eleven. ಇದು ಇನ್ನರ್ ಇನ್ನರ್ ಲೈಫ್ ಅಂತೀವಿ. ಅಂದರೆ ಇದು ಇದ್ಬಿಟ್ರೆ ನಿಮಗೆ ಲೈಫ್ ಭಾಳ ಮೇಲಕ್ಕೆ ಹೋಗ್ತಾ ಇರುತ್ತೆ. ಅದೇ ರೀತಿ ಲೆವೆನ್ ನೋಡಿ, ಲೆವೆನ್ ಕೂಡ one three five seven nine. ಅಂದರೆ ಈ ಹುಡುಗಿಯನ್ನು ಮದುವೆ ಆದವರು ಮೇಲಕ್ಕೆ ಹೋಗ್ತಾ ಇರ್ತಾರೆ, ಗ್ರಾಫ್ ಓಕೆ ಮೇಲಕ್ಕೆ ಹೋಗ್ತಾ ಇರ್ತಾರೆ. ಇಲ್ಲಿ ಕುಜ, ಕುಜ ಎಲ್ಲಿದ್ದಾನೆ? ಎರಡು, ಟೂ, ಕುಜ ಎರಡು ನೋಡಿ, only two. So two is actually okay. Sublord ಯಾವುದು ಇಲ್ಲಿ? ಪ್ಲಾನೆಟ್ರಿಗೆ ಸಬ್ಲಾರ್ಡ್ ಅಗೈನ್ ಕುಜನಿಗೆ ಮ ಚಂದ್ರ ಬಂದ, two six ten. Okay, two six ten. So two six and ten services or daily routines and profession. Okay, ಇವರ ಪ್ರೊಫೆಷನ್ ನೋಡಬೇಕಾದ್ರೆ ಆರು ಮತ್ತು ಹತ್ತು ನೋಡಿ, ಆರನೇ ಮನೆಯಲ್ಲಿ ಎಷ್ಟಿದೆ? Two four six eleven. ಹತ್ತನೇ ಮನೆ one three five seven nine. So very good their profession. ಪ್ರೊಫೆಷನಲ್ಲಿ she will be very sound. Okay, family life ಏನು ತೊಂದರೆ ಇಲ್ಲ. ಫೋರ್ತ್ ಹೌಸ್ ನೋಡಿ, Shukra one three five seven nine. ಯಾವುದೇ ತಗೊಳ್ಳಿ, she will not be having any problem. Even husband also very sound party ನೋಡಿ, one three five seven nine eleven. Okay, so I am telling this couple is enjoying crore rupees. They are really ಕೋಟ್ಯಾಧೀಶರು ಅಂತ ಹೇಳ್ಬೋದು. ಈಗ ಅರ್ಥ ಆಯ್ತಾ ನಿಮಗೆ? ಕೃಷ್ಣಮೂರ್ತಿ ಪದ್ಧತಿಯನ್ನು ಭಾಳ ಸಿಂಪಲ್ ಆಗಿ ವಿವರಣೆ ಮಾಡಿಕೊಟ್ಟಿದ್ದೇನೆ. ಇದನ್ನು ದಯವಿಟ್ಟು ನೀವು ಬೈ ಹಾರ್ಟ್ ಮಾಡಿ, ಏನಾದ್ರು ಮಾಡಿ, ಒಂದು ಎರಡು ಮೂರು ಜಾತಕ ನಿಮ್ಮದೇ ಹಾಕಿ. ಓಕೆ, ಸೊ ಅದನ್ನು ಮಾಡಿ ಒಳ್ಳೆ ರೀತಿಯಲ್ಲಿ ಕಲೀರಿ. Thank you very much. God bless you.